ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಪ್ರೀತಿ. ಧ್ವನಿ ಪ್ರಸ್ತುತಿ ಶ್ರೀಮತಿ ಸುಚೇತಾ ಶಿವಕುಮಾರ ಸ್ವಾಮಿ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಒಂದು ಕಥೆ ಪ್ರೀತಿ. ಇದನ್ನು ಕುರಿತು ಡಾಕ್ಟರ್ ಗೀತಾ ಶೆಣೈ, ಖ್ಯಾತ ಸಾಹಿತಿ ಹಾಗೂ ವಿಮರ್ಶಕಿ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವೆ. ಯಾವುದೇ ಒಬ್ಬ ಲೇಖಕಿ ಅಥವಾ ಲೇಖಕನಿಗೆ ಸಣ್ಣ ಕಥೆಯ ರಚನೆ ಒಡ್ಡುವ ಸವಾಲು ಜಟಿಲವಾದುದು. ಓದಿದರೆ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುವ ಹೊರನೋಟಕ್ಕೆ ಅತ್ಯಂತ ಸರಳವೆನಿಸುವ ಸಣ್ಣ ಕಥೆ ಕೆಲವೇ ವಾಕ್ಯಗಳಿಂದ ಹಿಡಿದು ಹಲವು ಪುಟಗಳವರೆಗೆ ಮುಂದುವರಿಯುವ ಸಾಧ್ಯತೆಯನ್ನು ಹೊಂದಿರುವ ಸಾಹಿತ್ಯ ಪ್ರಕಾರವಾಗಿದೆ. ಸಣ್ಣ ಕಥೆಯ ಈ ಹರಹು ಭಾಷೆ, ತಂತ್ರಗಾರಿಕೆ, ವಸ್ತು ಮತ್ತು ಶೈಲಿಗೆ ನೀಡುವ ಅವಕಾಶ ಅಪಾರವಾದುದು ಮತ್ತು ಗಹನವಾದುದು. ಹೀಗಾಗಿ ಗದ್ಯ ಪ್ರಕಾರದಲ್ಲಿ ಸಣ್ಣ ಕಥೆಗಳ ರಚನೆ ಮತ್ತು ಅದರ ವಾಚನ ಇವೆರಡೂ ಬಹು ಬರಹಗಾರರಿಗೆ ಮತ್ತು ಓದುಗರಿಗೂ ವಿಶಿಷ್ಟ ಅನುಭವವನ್ನು ನೀಡುತ್ತವೆ. ಕತೆ ಪ್ರೀತಿ. ಸಾಮಾನ್ಯವಾಗಿ ಕಾಲೇಜು ಜೀವನದಲ್ಲಿ ಹರೆಯದ ವಯಸ್ಸಿನವರಲ್ಲಿ ಮೂಡುವ ಪ್ರೀತಿಯ ಭ್ರಾಂತಿಯನ್ನು ವಿವರಿಸುವ ಪ್ರಯತ್ನ ಇಲ್ಲಿದೆ. ಸುನೀಲಳೆಂಬ ಅಮಾಯಕ ತುಂಟ ಹುಡುಗಿ ಹೊಸದಾಗಿ ಕಾಲೇಜು ಸೇರಿದ ಕನ್ನಡ ಉಪನ್ಯಾಸಕ ಅನೂಪನ ಪ್ರಭಾವಲಯದಲ್ಲಿ ಸಿಕ್ಕಿಕೊಂಡು ತಾನು ಅವನನ್ನು ಪ್ರೀತಿಸುವುದಾಗಿ ಕನಸು ಕಾಣುತ್ತಾಳೆ. ಅನೂಪ ಪಾಠ ಹೇಳುವ ರೀತಿ, ಅವನ ವ್ಯಕ್ತಿತ್ವ, ಅವನ ಸರಳತೆ ಎಲ್ಲವೂ ಅವಳಿಗೆ ಮೆಚ್ಚುಗೆಯಾಗುತ್ತವೆ. ಪ್ರಾರಂಭದಲ್ಲಿ ಈ ಪ್ರೀತಿ ಅವಳನ್ನು ಕಾಲೇಜಿಗೆ ಯಾವಾಗಲೂ ಹಾಜರಾಗುವಂತೆ ಪ್ರೇರಣೆ ನೀಡಿದರೆ, ಆಮೇಲೆ ಅದು ಅವಳ ಮನಸ್ಸಿನ ನೆಮ್ಮದಿಯನ್ನೇ ಹಾಳು ಮಾಡುತ್ತದೆ. ಅವಳ ಉತ್ಸಾಹ ಕರಗಿ ಹೋಗಿ ಅವಳಲ್ಲಿ ಮಂಕುತನ ಕವಿಯುತ್ತದೆ. ಇದು ವಿಶೇಷವಾಗಿ ಅವಳ ಹೆತ್ತವರಿಗೆ ಮತ್ತು ಅವಳ ಆಪ್ತ ಸ್ನೇಹಿತೆ ಅನನ್ಯಳಿಗೆ ಆತಂಕದ ವಿಚಾರವಾಗಿ ಪರಿಣಮಿಸುತ್ತದೆ. ಅನನ್ಯಳಿಗೆ ಸುನೀಲಳದೇ ವಯಸ್ಸು, ಆದರೂ ಅವಳು ಮಾನಸಿಕವಾಗಿ ಪ್ರಬುದ್ಧಳು. ಗೆಳತಿ ಸುನೀಲಳ ಈ ಪ್ರೀತಿಯ ಭ್ರಾಂತಿಯಿಂದ ಯಾರಿಗೂ ಒಳ್ಳೆಯದಾಗುವುದು ಸಾಧ್ಯವಿಲ್ಲ ಎಂಬುದನ್ನು ಅವಳು ಬಲ್ಲಳು. ಯಾಕೆಂದರೆ ಸುನೀಲಳದು ಏಕದಾರಿಯ ಪ್ರೀತಿ, ಅದಕ್ಕೆ ಯಾವುದೇ ರೀತಿಯ ಅನೂಪ ಕಾರಣನಲ್ಲ. ಯಾಕೆಂದರೆ ಅವನು ಈಗಾಗಲೇ ವಿವಾಹವಾಗಿರುವ ಸಂಸಾರಿಗ. ಜೊತೆಗೆ ಸುನೀಲಳ ಮನಸ್ಥಿತಿಯನ್ನು ಕುರಿತು ಅವನಿಗೆ ಸಣ್ಣ ಸುಳಿವು ಕೂಡ ಇರುವುದಿಲ್ಲ. ಆದರೆ ಸರಿಯಾದ ಸಮಯಕ್ಕೆ ಅನೂಪನಿಗೆ ವಿಷಯ ತಿಳಿಸಿದ ಅನನ್ಯ ಅವನ ಮೂಲಕವೇ ಸುನೀಲಳ ಭ್ರಾಂತಿ ಕಳಚಿ ಹೋಗುವಂತೆ ನೆರವಾಗುತ್ತಾಳೆ. ಇದರಿಂದ ಕಥೆ ಸುಖಾಂತ್ಯವಾಗಿ ಕಾಣುತ್ತದೆ. ಇಲ್ಲಿ ಲೇಖಕಿಯ ಪ್ರೀತಿಯ ಇನ್ನೊಂದು ಮುಖವೆಂದು ಕರೆಯಿಸಿಕೊಳ್ಳುವ ಮತ್ತು ನಿಜವಾದ ಪ್ರೀತಿಯಾಗಿರದ ಹರೆಯದ ಭ್ರಾಂತಿಯ ಸ್ವರೂಪವನ್ನು ನೀಡುವುದು ಮುಖ್ಯವಾಗಿದೆ.
ಲೇಖಕಿಯರು ಅಚ್ಚುಕಟ್ಟಾಗಿ ಕಥೆ ಹೇಳಬಲ್ಲರು. ಅವರ ಭಾಷೆ ಸರಳ, ನಿರೂಪಣೆ ನೇರ. ಇಲ್ಲಿ ಯಾವುದೇ ಭಾವೋದ್ರೇಕವಿಲ್ಲದೆ ಘಟನೆಯ ವಿವರಗಳನ್ನು ನೀಡಿ ಪಾತ್ರ ಪೋಷಣೆಗೆ ಹೆಚ್ಚಿನ ಆದ್ಯತೆ ಸಂದಿರುವುದರಿಂದ ಸರಾಗ ಓದಿಗೆ ಸಲ್ಲುವ ಕತೆ ಇದು. ಇದೇ ಕಥೆಯನ್ನು ಕುರಿತು ಮತ್ತೊಬ್ಬ ಖ್ಯಾತ ಕಾದಂಬರಿಗಾರ್ತಿ ಶ್ರೀಮತಿ CN ಮುಕ್ತಾ ಅವರ ಅನಿಸಿಕೆಗಳನ್ನು ಈ ಕೆಳಗೆ ಹಂಚಿಕೊಳ್ಳುವೆ. ವೃತ್ತಿಯಲ್ಲಿ ಕನ್ನಡ ಭಾಷಾ ಉಪನ್ಯಾಸಕಿಯಾಗಿ ಬರವಣಿಗೆಯನ್ನು ಪ್ರವೃತ್ತಿ ಮಾಡಿಕೊಂಡಿರುವ ಗಿರಿಜಾರಾಜ್ ಈಗಾಗಲೇ ತಮ್ಮ ಬರಹಗಳಿಂದ ಓದುಗರಿಗೆ ಚಿರಪರಿಚಿತರಾಗಿದ್ದಾರೆ. ನಾಡಿನ ಖ್ಯಾತ ಪತ್ರಿಕೆಗಳಲ್ಲಿ ಇವರ ಕಥೆಗಳು ಪ್ರಕಟವಾಗಿರುವುದು ಹೆಮ್ಮೆಯ ವಿಷಯ. ಲೇಖಕಿಗೆ ಮನಮೆಚ್ಚುವಂತೆ ಕಥೆ ಹೇಳುವ ಶಕ್ತಿ ಇದೆ. ತಮ್ಮ ವಿಶಿಷ್ಟ ಶೈಲಿಯಿಂದ ಓದುಗರನ್ನು ಆಕರ್ಷಿಸಬಲ್ಲ ಗುಣವಿದೆ. ವಿಭಿನ್ನ ಕಥಾವಸ್ತು, ಸರಳವಾದ ನಿರೂಪಣೆ, ಆಕರ್ಷಕ ಸಂಭಾಷಣೆ, ಅನಿರೀಕ್ಷಿತ ಮುಕ್ತಾಯ ಇವರ ಕಥೆಗಳಲ್ಲಿ ಕಂಡುಬರುವ ವೈಶಿಷ್ಟ್ಯಗಳು. ಪ್ರೀತಿ ಹೆಸರೇ ಹೇಳುವಂತೆ ಪ್ರೀತಿಯ ಸೆಳೆತದ ಕಥೆ. ಹದಿಹರೆಯದ ತರುಣಿಯರು ಆಕರ್ಷಕ ತರುಣನೊಬ್ಬನನ್ನು ಕಂಡಾಗ, ಪದೇ ಪದೇ ಆತನ ಸಂಪರ್ಕಕ್ಕೆ ಬಂದಾಗ ಪ್ರೀತಿಯ ಕನಸು ಕಾಣುವುದು ಅತ್ಯಂತ ಸಹಜ. ಅವರ ಮುಗ್ಧತೆಯನ್ನು ಬಂಡವಾಳ ಮಾಡಿಕೊಂಡು ಮೋಸ ಮಾಡುವ ಯುವಕರ ಸಂಖ್ಯೆಯೂ ಕಡಿಮೆ ಇಲ್ಲ. ಆದರೆ ಇಲ್ಲಿರುವ ಕಥೆ ವಿಭಿನ್ನ. ಆದ್ದರಿಂದಲೇ ಅನೂಪ ಗೆಲ್ಲುತ್ತಾನೆ. ಅವನ ವ್ಯಕ್ತಿತ್ವ, ಯೋಚನಾ ಲಹರಿ, ವಿದ್ಯಾರ್ಥಿಗಳ ಬಗ್ಗೆ ಅವನಿಗಿರುವ ಕಾಳಜಿ ಆದರ್ಶಪ್ರಾಯವಾಗಿದೆ. ಭರವಸೆ ಹುಟ್ಟಿಸುತ್ತಿರುವ ಕೆಲವೇ ಲೇಖಕಿಯರಲ್ಲಿ ಗಿರಿಜಾರಾಜ್ ಒಬ್ಬರು.
ನಮಸ್ಕಾರ. ಕಥೆಯ ಹೆಸರು ಪ್ರೀತಿ. ಓದುತ್ತಿರುವುದು ಸುಚೇತಾ ಶಿವಕುಮಾರ ಸ್ವಾಮಿ. ಪ್ರೀತಿ. ಕನ್ನಡ ಭಾಷೆ ಮತ್ತು ಕನ್ನಡ ತರಗತಿಗಳ ಮೇಲೆ ಸುನೀಲ ಮತ್ತು ಅನನ್ಯರಿಗೆ ಮಮತೆ ಮೂಡಿದ್ದರೆ ಅದಕ್ಕೆ ಕಾರಣ ಇತ್ತೀಚೆಗೆ ಹೊಸದಾಗಿ ಕಾಲೇಜಿಗೆ ಕನ್ನಡ ಉಪನ್ಯಾಸಕನಾಗಿ ಬಂದಿದ್ದ ಅನೂಪನಿಂದಾಗಿ. ಅತ್ಯಂತ ಕುಶಾಗ್ರಮತಿ ಎಂದು ಸಾರಿ ಹೇಳುವ ತೀಕ್ಷ್ಣ ಕಾಂತಿಯುಕ್ತ ಕಣ್ಣುಗಳು, ಹಣೆಯ ಮೇಲಾಡುವ ಮುಂಗುರುಳು, ಯಾವಾಗಲೂ ಧರಿಸುತ್ತಿದ್ದ ಸ್ವಚ್ಛವಾದ ಹಂಸದ ಗರಿಯಷ್ಟು ಬೆಳ್ಳಗಿರುವ ತುಂಬು ತೋಳಿನ ಶರ್ಟ್, ತಿಳಿ ನೀಲಿ, ಕಂದು ಅಥವಾ ಕಪ್ಪು ಬಣ್ಣದ ಪ್ಯಾಂಟು, ಕಬ್ಬಿಣದ ಕಡಲೆ ಎನಿಸುವ ಹಳೆಗನ್ನಡವನ್ನು ಸುಲಭವಾಗಿ, ಸ್ಪಷ್ಟವಾಗಿ, ಪಾಠದ ಸ್ವಾರಸ್ಯ ಹಾಳಾಗದಂತೆ ರಸವತ್ತಾಗಿ ವಿದ್ಯಾರ್ಥಿಗಳ ಮುಂದೆ ಬಣ್ಣಿಸುತ್ತಿದ್ದ ರೀತಿ ಎಲ್ಲರ ಮೆಚ್ಚುಗೆ ಗಳಿಸುತ್ತಿತ್ತು. ಸುನೀಲಳಿಗೆ ಕನ್ನಡದ ಬಗ್ಗೆ ಒಂದು ರೀತಿಯ ಅಲಕ್ಷ್ಯ ಭಾವನೆಯಿತ್ತು. ಈ ಕನ್ನಡ ಉಪನ್ಯಾಸಕನ ಧೀಮಂತ ಶೈಲಿಯಿಂದಾಗಿ ಇಷ್ಟೊಂದು ಸೊಗಸಾಗಿದೆಯೇ ನಮ್ಮ ಮಾತೃಭಾಷೆ ಎನಿಸತೊಡಗಿತ್ತು. ಹೋಗು, ಬಾ, ತಿನ್ನು, ಮಲಗು, ಇಡು, ಬಿಡು, ಕೊಡು, ಮಾಡು, ನೋಡು ಇಷ್ಟೇ ನಾವು ಹೆಚ್ಚಾಗಿ ಉಪಯೋಗಿಸುತ್ತಿದ್ದ ಕನ್ನಡ. ಆದರೆ ಓಹ್, ಎಷ್ಟೊಂದು ಶ್ರೀಮಂತಿಕೆ, ಗತ್ತು ಗೈರತ್ತು, ಸೊಗಸುಗಳಿವೆ ನಮ್ಮ ಮಾತೃಭಾಷೆಗೆ ಎಂದುಕೊಂಡಳು ಸುನೀಲ.
ಚೇಷ್ಟೆ, ಕಿಡಿಗೇಡಿತನ, ತುಂಟಾಟಗಳಿಗೆ ಹೆಸರುವಾಸಿಯಾಗಿದ್ದ ರೀಟಾ ಅಂಡ್ ಪಾರ್ಟಿ ಕನ್ನಡ ತರಗತಿಗಳನ್ನು ಅಟೆಂಡ್ ಮಾಡಲು ಪ್ರಾರಂಭಿಸಿದ್ದು ಎಲ್ಲರೂ ಹುಬ್ಬೇರಿಸುವಂತಾಗಿತ್ತು. ಆಧುನಿಕ ಉಡುಗೆಗಳಲ್ಲಿ ವಿಜೃಂಭಿಸುತ್ತಾ, ಚ್ಯೂಯಿಂಗಮ್ ಅಗಿಯುತ್ತಾ, ಮಾತಿಗೊಮ್ಮೆ ಗಂಡಸಿನಂತೆ ಗಹಗಹಿಸಿ ನಗುತ್ತಾ ಅರೆ ಚೋಡ್ ಯಾರ್ ಎಂದು ಉಲಿಯುವ ರೀಟಾ ಕಾಲೇಜಿನ ಆಡಳಿತ ಮಂಡಳಿಯ ಪ್ರತಿಷ್ಠಿತ ಸದಸ್ಯರೊಬ್ಬರ ಮಗಳಾಗಿದ್ದುದು ಅವಳ ತಲೆಯ ಮೇಲೆ ಜಂಬದ ಕೋಡು ಬೆಳೆಯಲು ಕಾರಣವಾಗಿತ್ತು. ಈ ಅನೂಪ್ ಸರ್ ಮುಖಾನ ಬೆಲ್ ಹೊಡೆಯೋವರೆಗೂ ನೋಡ್ತಾ ಕೂತ್ಕೊಳ್ಳೋದೇ ಒಂಥರ ಖುಷಿ. ಬನ್ರೆ ಕನ್ನಡ ಕ್ಲಾಸ್ಗೆ ಅಟೆಂಡ್ ಮಾಡೋಣ ಎಂದ ಕೂಡಲೇ ಅವಳ ಹಿಂದೆ ಮುಂದೆ ಅವಳಿಗೆ ಪರಾಕು ಹೇಳುತ್ತಾ ಓಡಾಡುವ ಒಂದು 10 ಹುಡುಗಿಯರು ಜೀ ಹುಜೂರ್ ಎನ್ನುತ್ತಾ ತರಗತಿಯೊಳಗೆ ಒಟ್ಟಿಗೆ ನುಗ್ಗಿ ಬರುತ್ತಿದ್ದರು. ಚ್ಯೂಯಿಂಗಮ್ ಅಗಿಯುತ್ತಾ ನಿಮಿಷಕ್ಕೊಮ್ಮೆ ಹಣೆಯ ಮೇಲೆ ಬರುವ ಒಂದು ಜೊಂಪೆ ಕೂದಲನ್ನು ಜೋಕಾಗಿ ಹಿಂದಕ್ಕೆ ತಳ್ಳುತ್ತಾ ಒಳಗೆ ಬರುತ್ತಿದ್ದಳು. ಚ್ಯೂಯಿಂಗಮ್ ಅಗಿಯುವುದನ್ನು ಬಿಡಿಸುವುದಕ್ಕಾಗಿ ಎಲ್ಲಾ ಥರದ ಸಣ್ಣ ಪುಟ್ಟ ಶಿಕ್ಷೆಗಳೂ ಮುಗಿದು ಹೋಗಿವೆ. ದೊಡ್ಡ ಶಿಕ್ಷೆಗಳನ್ನು ವಿಧಿಸುವುದಕ್ಕೆ ಆಡಳಿತ ಮಂಡಳಿ ಸದಸ್ಯರ ಭಯ. ಅಗಿಯುವುದು ನಿರಂತರ ಸಾಗಿದೆ. ಬಿಡಿಸ ಹೋದವರು ತಣ್ಣಗಾಗಿದ್ದಾರೆ. ಅನೂಪನ ತೀಕ್ಷ್ಣ ಬೈಗುಳಗಳಿಗೆ ಬೆದರಿ ಅವನ ತರಗತಿಗಳಲ್ಲಿ ಮಾತ್ರ ತೆಪ್ಪನೆ ಕುಳಿತುಕೊಳ್ಳುತ್ತಿದ್ದಳು. ಮೃದು ಮನಸ್ಸಿನ ಸುನೀಲ ಅನೂಪನ ಪಾಠ ಕೇಳುತ್ತಾ ಕೇಳುತ್ತಾ ಭಾವಪರವಶಳಾದಳು, ವಿವಶಳಾದಳು. ಅವಳಿಗೆ ಗೊತ್ತಾಗದಂತೆ ಮೆಲ್ಲಗೆ ಅವಳ ಪುಟ್ಟ ಹೃದಯದೊಳಕ್ಕೆ ಕಳ್ಳನಂತೆ ಪ್ರವೇಶಿಸಿ ಅಲ್ಲಿಗೆ ಬೆಚ್ಚಿಗೆ ಸೇರಿ ಆ ಮುದ್ದು ಹುಡುಗಿಯ ಮನ ಕಲಕಿದ. ಹರೆಯದ ಎಳೆಮನಸ್ಸು ಆರಾಧಿಸತೊಡಗಿತು. ಹಾಜರಿ ಹೇಳುವುದನ್ನೂ ಮರೆತು ಒಂದೆರಡು ಸಲ ಮೈಮರೆತು ಕುಳಿತಾಗ ಅನನ್ಯ ಅವಳ ತೊಡೆಜಿಗುಟಿ ಎಚ್ಚರಿಸುತ್ತಿದ್ದಳು. ಏಯ್ ಸುನಿ, ಏನಾಗಿದೆ ನಿಂಗೆ? ಅಟೆಂಡೆನ್ಸ್ ಹೇಳು ಬೇಗ ಎಂದು ಪಿಸುಗುಡುತ್ತಿದ್ದಳು. ಮನೆಯಲ್ಲಿ ಓದಲು ಪುಸ್ತಕ ತೆರೆದರೆ ಪುಟ ಪುಟಗಳಲ್ಲೂ ಆ ಹೊಳೆಯುವ ಕಣ್ಣುಗಳೇ ತೇಲಿ ಬಂದಂತಾಗಿ ಬೆಚ್ಚುತ್ತಿದ್ದಳು. ಆ ಕಣ್ಣುಗಳು ಅಲ್ಲಿವೆ ಎಂದು ಭ್ರಮಿಸಿ ಮೆಲ್ಲನೆ ಬಹು ಮೃದುವಾಗಿ ನವಿರಾಗಿ ಆ ಪುಟದ ಮೇಲೆ ಕೈಯಾಡಿಸುತ್ತಿದ್ದಳು. ಆ ರೂಪ, ಆ ಕಂಠಸಿರಿ, ಆ ಶೈಲಿಯದೇ ಗುಂಗು. ತರಗತಿ ಪ್ರವೇಶಿಸುವಾಗ ಸ್ವಚ್ಛನೆಗೆ ಚೆಲ್ಲುತ್ತಾ ಪ್ರವೇಶಿಸುತ್ತಿದ್ದ ಅನೂಪ ಒಮ್ಮೆಯಂತೂ ಅನೂಪ ಪಾಠ ಮುಗಿಸಿ ತರಗತಿಯೊಂದಿಗೆ ಹೊರಗೆ ಸ್ಟಾಫ್ ರೂಮ್ಗೆ ಕಡೆಗೆ ಹೊರಟಾಗ ಕನಸಿನಲ್ಲೇ ನಡೆಯುವಳಂತೆ ತಾನೂ ಯಾಂತ್ರಿಕವಾಗಿ ಅವನ ಹಿಂದೆಯೇ ಹೆಜ್ಜೆ ಹಾಕಿದ್ದಳು. ಅನನ್ಯ, ಸುನಿ ಸುನಿ ಎಲ್ಲಿಗೆ ಹೊರಟೆ ಎಂದು ಅವಳ ಚೂಡಿದಾರದ ದುಪ್ಪಟ್ಟ ಎಳೆದಾಗ ಅದು ಮಾತ್ರ ಅವಳ ಕೈಗೆ ಬಂದಿತ್ತು. ಸುನೀಲ ಸ್ಟಾಫ್ ರೂಮಿನಲ್ಲಿ ನಿಂತಿದ್ದಳು. ಅಲ್ಲಿ ಬಂದು ನಿಂತಾಗಲೇ ತಾನೇನು ಮಾಡಿದೆ ಎಂಬುದು ಅರಿವಿಗೆ ಬಂದಿತು. ಅನೂಪ, ಓ ಸುನೀಲ, ಏನು ಬೇಕು ಎಂದು ಕೇಳಿದಾಗ ಗಲಿಬಿಲಿಗೊಂಡಳು. ಅವಳ ದುಂಬಿಗಣ್ಣುಗಳಲ್ಲಿ ಗಾಬರಿ ಕಾಣಿಸಿತು. ಹಣೆಯ ಮೇಲೆ ಭಯ, ಲಜ್ಜೆ, ಆತಂಕಗಳಿಂದ ಬೆವರಿನ ಮುತ್ತುಗಳು ಸಾಲುಗಟ್ಟಿದವು. ಹಣೆಗೆ ಶೋಭೆಯಿತ್ತ ಪುಟ್ಟ ತಿಲಕವೂ ನಾಚಿದಂತೆ ಕಂಡಿತು. ಸುನೀಲ ಏನಾದರೂ ಹೇಳಲೇಬೇಕಿತ್ತು ಈಗ.
ಇಲ್ಲ ಇಲ್ಲ ಸರ್, ನೀವು ಅವತ್ತು ಹಳೆಗನ್ನಡ ಪದ್ಯ ಪಂಪನ ಕಾವ್ಯಕ್ಕೆ ನೋಟ್ಸ್ ಕೊಟ್ರಲ್ಲ, ಪ್ಲೀಸ್ ಕೊಡಿ ಸರ್, ನಾನು ಬಂದಿರಲಿಲ್ಲ ಎಂದು ಧೈರ್ಯ ತಂದುಕೊಂಡು ಹೇಳಿಬಿಟ್ಟಳು. ಅವನ ಕೈ ತಾಗಿ ಆ ಸ್ಪರ್ಶದ ಚುಂಬಕ ಸೆಳೆತಕ್ಕೆ ನವಿರು ಪುಳಕ ಮೈಯಲ್ಲೆಲ್ಲ ಮೋಹದ ಮತ್ತು ತಂದಂತಾಗಿತ್ತು. Thanks ಎನ್ನುತ್ತಾ ಅಲ್ಲಿಂದ ಹೊರಬರುತ್ತಿದ್ದಂತೆ ಏನೋ ಹುರುಪು, ಉಲ್ಲಾಸ ದೇಹವೆಲ್ಲ ಹಗುರಾಗಿ ಆನಂದ ಸಾಗರದಲ್ಲಿ ತೇಲಿದಂತೆ. ಇಷ್ಟೆಲ್ಲ ಮೋಹದ ತರಂಗಗಳನ್ನು ತನ್ನ ಶಿಷ್ಯೆಯೊಬ್ಬಳಲ್ಲಿ ಎಬ್ಬಿಸಿ ಅನುರಕ್ತಿಯ ಬಳ್ಳಿ ಅಂಕುರಿಸಿ ದಾಂಗುಡಿಯಿಟ್ಟು ಬೆಳೆದು ಕ್ರಮೇಣ ಅದು ಮುಂದೆ ಸುನೀಲಳನ್ನು ಬಿಡಲಾರದ ಪಾಶದಂತೆ ಸುತ್ತುಕೊಳ್ಳುತ್ತಿದೆಯೆಂಬ ವಿಷಯ ಗೊತ್ತಿಲ್ಲದ ಅನೂಪ ಎಂದಿನಂತೆ ಅದೇ ಅಮಾಯಕ ಸ್ವಚ್ಛ ನಗೆಯೊಡನೆ ಬರುತ್ತಿದ್ದ. ಸುನೀಲ ಒಮ್ಮೆ ಕಾಲೇಜ್ ಡೇ ಕಾರ್ಯಕ್ರಮದಲ್ಲಿ ಗೆಳತಿಯರೆಲ್ಲರ ಬಲವಂತಕ್ಕೆ ಕವಿ ಗೋಪಾಲಕೃಷ್ಣ ಅಡಿಗರ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು ಭಾವಗೀತೆಯನ್ನು ಮಧುರವಾಗಿ ಹಾಡಿದ್ದಳು. ಅನೂಪ ಚೆನ್ನಾಗಿ ಹಾಡಿದಿರಿ ಎಂದಾಗ ಸುನೀಲ ತಕ್ಷಣ ಮುಖವನ್ನೆತ್ತಿ ಅವನ ಕಣ್ಣುಗಳಲ್ಲಿ ಅನುರಾಗದ ಛಾಯೆಯನ್ನು ಹುಡುಕಲು ಪ್ರಯತ್ನಿಸಿ ಅದು ಅಲ್ಲಿದೆ ಎಂದು ಭ್ರಮಿಸಿದ್ದಳು. ಮನಸ್ಸಿನ ಭಾವನೆಗಳ ಒತ್ತಡ ಹೆಚ್ಚಾದಾಗ, ಮೋಹಾವೇಶ ತನುಮನಗಳನ್ನು ಸುತ್ತುವರಿದು ಹಿಂಸಿಸತೊಡಗಿದಾಗ ಗೆಳತಿ ಅನನ್ಯಳ ಬಳಿ ಎಲ್ಲ ಹೇಳಿಕೊಂಡಳು. ಗೆಳತಿಯ ಚರ್ಯಗಳನ್ನೆಲ್ಲ ಅರಿಯದ ದಡ್ಡಳಲ್ಲ ಅನನ್ಯ. ಅವಳು ಎಲ್ಲ ಹೇಳುವವರೆಗೆ ಗಲ್ಲಕ್ಕೆ ಕೈಕೊಟ್ಟು ಕೇಳುತ್ತಾ ಕುಳಿತಿದ್ದವಳು ನಂತರ, ಇದಕ್ಕೆ ಮಗು ಲವ್ ಎನ್ನುವುದು, ಇದಕ್ಕೆ ಇನ್ನೊಂದು ಹೆಸರಿದೆ ಗೊತ್ತಾ, ಹರೆಯದ ಹುಚ್ಚಾಟ ಅಂತ. ಇದೊಂದು ಇನ್ಫ್ಯಾಚುಯೇಷನ್. ಕೆಲ ದಿನಗಳು ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಈ ಪ್ರಪಂಚದಲ್ಲಿ ಎಂಬಷ್ಟು ಮೋಹ ಹುಟ್ಟಿಸಿ ಕಾಡಿಸಿ ವಾಸ್ತವ ಸನ್ನಿವೇಶಗಳನ್ನು ಎದುರಿಸಬೇಕಾಗಿ ಬಂದಾಗ ಹೇಳ ಹೆಸರಿಲ್ಲದಂತೆ ಎಲ್ಲೋ ಮಾಯವಾಗುತ್ತದೆ. ಸುನೀಲ, ಕೇಳಿಲ್ಲಿ, ಅನೂಪ್ ಸರ್ಗೆ ಮದುವೆಯಾಗಿದೆ ಗೊತ್ತಾ ಎಂದಳು. ಈ ವಿಷಯ ಹೇಳಿದಾಕ್ಷಣ ಅವಳ ಪ್ರೇಮದ ಅಮಲು ಇಳಿದು ಹೋಗುತ್ತದೆ ಎಂದು ಅವಳು ಭಾವಿಸಿದ್ದು ತಪ್ಪಾಯಿತು. ಸುನೀಲ ಸಹಜವಾಗಿ, ನನಗೆ ಗೊತ್ತು, ಅದಕ್ಕೂ ನನ್ನ ಪ್ರೀತಿಗೂ ಏನ್ ಸಂಬಂಧ ಎಂದವಳನ್ನು ಅಚ್ಚರಿಯಿಂದ ನೋಡಿ ಅನನ್ಯ, ತುಂಬ ಸಂಬಂಧ ಇದೆ. ಈಗ ಏನು ಹೇಳಿದರೂ ನಿನ್ನ ತಲೆಗೆ ಹೋಗೋದಿಲ್ಲ. ನಡಿ, ಕ್ಯಾಂಟೀನ್ನಲ್ಲಿ ಬಿಸಿ ಬಿಸಿ ಕಾಫಿ ಕುಡಿಯುತ್ತಾ ಮಾತಾಡೋಣ. ಈ ಹುಚ್ಚು ಹತ್ತಿಸಿಕೊಂಡರೆ ನಿನ್ನ ವಿದ್ಯಾಭ್ಯಾಸ ಹಾಳಾಗುತ್ತದೆ. ಏನೂ ಗೊತ್ತಿಲ್ಲದೆ ಮೆತ್ತಗಿದ್ದವಳು ನೀ ಹೇಗೆ ಬಿದ್ದೀಯೇ ಈ ಇಲ್ಯೂಷನ್ನಲ್ಲಿ ಎಂದಾಗ ಸುನೀಲ, ನೀನು ಒಳ್ಳೆ ಗೆಳತಿ, ನನಗೆ ಸಹಾಯ ಮಾಡು ಅಂದರೆ ವೇದಾಂತ ಹೇಳುತ್ತೀಯಾ? ನೀನು ಮಾತಾಡುವ ರೀತಿ ಕೇಳಿದರೆ ನಿನಗೆಲ್ಲೋ ಲವ್ ಡಿಸಪಾಯಿಂಟ್ ಆದ ಹಾಗೆ ಅನಿಸುತ್ತೆ ಎಂದಳು. ಅನನ್ಯ, ನಿನ್ನ ತಲೆ, ನಾನು ಇಂಥ ಸಿಕ್ಕುಗಳಲ್ಲಿ ಸಿಕ್ಕಿಕೊಂಡು ತೊಳಲುವವಳಲ್ಲ. ಸುನಿ, ನಿನಗೇಕೆ ಅರ್ಥವಾಗುವುದಿಲ್ಲ? ನಿನ್ನಂಥ ಸ್ಟೂಡೆಂಟ್ ಗಂಭೀರ ಹುಡುಗಿಯರು ತಿಳುವಳಿಕೆಯಿಂದ ವರ್ತಿಸಬೇಕು. ನಾನ್ಯಾಕೆ ಇಷ್ಟೊಂದು ವರಿ ಮಾಡ್ತೀನಿ ನಿನ್ನ ಬಗ್ಗೆ ಗೊತ್ತಾ? ನೀನು ನನ್ನ ಪ್ರೀತಿಯ ಸ್ನೇಹಿತೆ. ನಿನ್ನ ಬದುಕು ಸುಂದರವಾಗಿರಬೇಕು ಎಂದು ಬಯಸುವವಳು ಎಂದು ಸುನೀಲಳ ಕೈಯನ್ನು ಪ್ರೀತಿಯಿಂದ ಒತ್ತಿದಳು. ಅವಳ ವಿಶ್ವಾಸಕ್ಕೆ ಸೋತ ಸುನೀಲ, thank you ಅನನ್ಯ ಎಂದಳು. ಸರಿ ನಡಿ ನಡಿ, ಹೊತ್ತಾದರೆ ಕ್ಯಾಂಟೀನ್ ಬಾಗಿಲು ಹಾಕ್ತಾರೆ ಎಂದು ಆತ್ಮೀಯತೆಯಿಂದ ಅವಳ ಹೆಗಲ ಮೇಲೆ ಕೈ ಹಾಕಿ ಅವಳನ್ನು ಹೆಚ್ಚು ಕಡಿಮೆ ಎಳೆದುಕೊಂಡೇ ಹೊರಟಳು. ಕನ್ನಡ ಪೀರಿಯಡ್ ಬಂದಾಗ ಅನೂಪ್ ತರಗತಿಗೆ ಬರುವುದು ಸ್ವಲ್ಪ ತಡವಾದರೂ ಅನನ್ಯಳನ್ನು ಎಳೆದುಕೊಂಡು ಅವನನ್ನು ಕರೆಯಲು ಸ್ಟಾಫ್ ರೂಮಿಗೆ ಹೋಗುತ್ತಿದ್ದಳು. ಆದರೆ ಅನೂಪ್ ರಜದಲ್ಲಿದ್ದಾನೆ ಎಂದು ಗೊತ್ತಾದರೆ ಅವಳ ಅರಳಿದ ಮುಖ ಹಾಗೇ ಮುದುಡಿ ಹೋಗುತ್ತಿತ್ತು. ಒಂದು ದಿನ ಹಾಗೇ ಆಯಿತು. ಗಳಿಗೆಯ ಹಿಂದೆ ಕಳಕಳಿಸುತ್ತಿದ್ದ ಮುಖ ನಿಸ್ತೇಜವಾಗಿದ್ದು ನೋಡಿ ಬೆದರಿದಳು ಅನನ್ಯ. ಎಂತಹ ಮೋಹ ಪರವಶತೆ ಇದು ಎಂದು ಅಚ್ಚರಿಗೊಂಡಳು. ಈ ವಿವಶತೆ ಮುಂದುವರಿದರೆ ಎಲ್ಲೆಲ್ಲಿಗೆ ಅದರ ಕಬಂಧ ಬಾಹುಗಳನ್ನು ಚಾಚುತ್ತದೋ ಎಂದು ಯೋಚಿಸಿದಾಗ ಅನನ್ಯಳಿಗೆ ಭಯವಾಯಿತು. ಒಂದೆಡೆ ಅನೂಪನ ಸುಂದರ ಸಂಸಾರ, ಇನ್ನೊಂದೆಡೆ ತಮ್ಮ ಒಬ್ಬಳೇ ಮಗಳ ನಗುವಿನಲ್ಲಿ ತಮ್ಮ ಸುಖ ಕಾಣುತ್ತಿರುವ ಸುನೀಲಳ ತಾಯ್ತಂದೆಯರು. ಇಂಥ ಗೆಳತಿಯನ್ನು ಕಳೆದುಕೊಳ್ಳುವ ತಾನು ಸ್ವತಃ ಸುನೀಲಳ ಸಮೃದ್ಧ ಭವಿಷ್ಯದ ಸಾಧನೆಗಳಿಗೆ ಎಂಥ ಪೆಟ್ಟು. ಸಮಾಜದಲ್ಲಿ ಒಬ್ಬ ವ್ಯಕ್ತಿ ತಪ್ಪು ಮಾಡುವುದರಿಂದ ಅವನ ಸಮೀಪದ ಪರಿಸರದಲ್ಲಿ ಇರುವ ಎಷ್ಟೊಂದು ಜನರ ನೆಮ್ಮದಿಯನ್ನು ಅದು ಹಾಳು ಮಾಡಬಹುದು ಎಂದು ಮನನವಾದಾಗ ಭಯವಾಯಿತು. ಸುನಿಗೆ ಇದರ ಬಗ್ಗೆ ಹೇಳುವುದರಲ್ಲಿ ಪ್ರಯೋಜನವಿಲ್ಲ, ನನ್ನನ್ನೇ ತಪ್ಪಾಗಿ ತಿಳಿಯುತ್ತಾಳೆ. ಇದಕ್ಕೆ ಒಂದೇ ಸರಿಯಾದ ಪರಿಹಾರ, ಅನೂನ್ ಮಾಸ್ತರ ಜೊತೆಯಲ್ಲಿ ಮಾತಾಡಬೇಕು ಎಂದು ನಿರ್ಧರಿಸಿದಳು. ಒಮ್ಮೆ ಗೆಳತಿಯರಿಬ್ಬರೂ ಕಾಲೇಜು ಮುಗಿಸಿಕೊಂಡು ಹತ್ತಿರದ ಪಾರ್ಕೊಂದರಲ್ಲಿ ಕುಳಿತಿದ್ದರು. ಅನನ್ಯ ಗೆಳತಿಯ ಕಂದು ಹೋದ ಮುಖ ಕಂಡು ಪ್ರೀತಿ ಉಕ್ಕಿ ಬಂದು ಮೃದುವಾಗಿ ಹೇಳಿದಳು, ಸುನಿ, ಏನಾಗಿದೆ ನಿನಗೆ? ಎಷ್ಟು ಸಲ ಹೇಳಿದ್ದೇನೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಡ ಅಂತ. ಮೊದಲು ಎಂಥ ಉತ್ಸಾಹದ ಚಿಲುಮೆಯಾಗಿದ್ದೆ. ಆ ನಿನ್ನ ಕೆನ್ನೆಯ ಡಿಂಪಲ್ ನೀನು ನಕ್ಕಾಗ ಎಷ್ಟು ಮುದ್ದಾಗಿ ಕಾಣುತ್ತಿತ್ತು. ನಿದ್ದೆ ಸರಿಯಾಗಿ ಮಾಡದೆ ನಿನ್ನ ಕಣ್ಣುಗಳು ಹೇಗಾಗಿವೆ? ಕನ್ನಡಿಯಲ್ಲಿ ನೋಡಿಕೊಂಡಿದ್ದೀಯಾ? ಮೊನ್ನೆ ನಾನು ನಿಮ್ಮ ಮನೆಗೆ ಬಂದಾಗ ಅಂಕಲ್ ಹೇಳ್ತಿದ್ರು, ನಮ್ಮ ಸುನಿ ಏನೋ ಒಂದು ಥರ ಮಂಕಾಗಿ ಬಿಟ್ಟಿದ್ದಾಳೆ ಅನನ್ಯ, ಯಾವುದರಲ್ಲೂ ಆಸಕ್ತಿ ತೋರುವುದಿಲ್ಲ ಅಂತ. ಟೆಸ್ಟ್ಗಳಲ್ಲಿ ಮಾರ್ಕ್ಸ್ ಎಲ್ಲ ಕಡಿಮೆ ಬಂದಿದೆ. ಮೊನ್ನೆ ಕನ್ನಡದಲ್ಲಿ ಯಾಕೆ ಚೆನ್ನಾಗಿ ಮಾಡಿಲ್ಲ ಅಂತ ಅನೂಪ್ ಮೇಷ್ಟ್ರೆ ಕೇಳಿದ್ದು ನೆನಪಿಲ್ವಾ? ಅನನ್ಯ ಅಷ್ಟೊಂದು ಮಾತಾಡುತ್ತಿದ್ದರೂ ಸುನೀಲ ಸುಮ್ಮನೆ ಕುಳಿತಿದ್ದಳು. ನಿಸ್ಸಹಾಯಕಳಂತೆ ದೀನತೆಯಿಂದ ಗೆಳತಿಯನ್ನು ದಿಟ್ಟಿಸುತ್ತಿದ್ದಳು. ಕಣ್ಣುಗಳಿಂದ ಒಂದೆರಡು ಹನಿ ತನ್ನ ಕೈ ಮೇಲೆ ಬಿದ್ದಾಗ ಅನನ್ಯ ಸಂಕಟದಿಂದ, ಹುಚ್ಚಿ, ಅಳುವುದೇತಕ್ಕೆ? ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕೋಣ ತಡಿ ಎನ್ನುತ್ತಿದ್ದಂತೆ ಅನನ್ಯಳ ಮಡಿಲಲ್ಲಿ ತಲೆ ಇಟ್ಟು ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟಳು. ಆಗಲೇ ಕತ್ತಲು ಭುವಿಗಿಳಿಯಲು ಆರಂಭಿಸಿದ್ದರಿಂದ ಅವರು ಮನೆ ಕಡೆ ಹೊರಟರು. ಸುನೀಲ ಇತ್ತೀಚೆಗೆ ತರಗತಿಗಳಿಗೆ ತಪ್ಪಿಸಿಕೊಳ್ಳಲಾರಂಭಿಸಿದಳು.
ಒಂದು ದಿನ ಜ್ವರವೆಂದು ಬಾರದೆ ಹೋದಾಗ ಅನನ್ಯ ಅವಳ ಮನೆಗೆ ಹೋಗಿ ಅವಳನ್ನು ನೋಡಿ ನೊಂದುಕೊಂಡು ಬಂದಿದ್ದಳು. ಇನ್ನು ತಡ ಮಾಡಬಾರದು ಎಂದು ನಿಶ್ಚಯಿಸಿಕೊಂಡಳಾದರೂ ಇಂಥ ಒಂದು ವಿಷಯವನ್ನು ಮೇಷ್ಟರ ಬಳಿಯಲ್ಲಿ ಹೇಗೆ ಪ್ರಾರಂಭಿಸುವುದು ಎಂದು ಯೋಚಿಸುತ್ತಿದ್ದಳು. ಒಂದು ದಿನ ಸ್ಟಾಫ್ ರೂಮಿನಲ್ಲಿ ಎಲ್ಲ ಉಪನ್ಯಾಸಕರು ಹೊರಟು ಹೋಗಿದ್ದರು. ಅನೂಪ್ ಏನೋ ಬರೆಯುವುದರಲ್ಲಿ ಮಗ್ನನಾಗಿದ್ದ. ಧೈರ್ಯ ಮಾಡಿ ಅನೂಪನ ಮುಂದೆ ಹೋಗಿ ನಿಂತಳು. ಮನಸ್ಸಿನಲ್ಲೇ ಕಷ್ಟಪಟ್ಟು ಪ್ರಾರಂಭಿಕ ವಾಕ್ಯಗಳನ್ನು ಮನದ ಹಲಗೆಯ ಮೇಲೆ ಜೋಡಿಸಿದ್ದಳು. ಮೇಷ್ಟರ ಪ್ರಶಾಂತ ನಗೆಮೊಗ ಅವಳಿಗೆ ಚೈತನ್ಯ ತುಂಬಿತು. ಏನು ಅನನ್ಯ, ಏನು ಬೇಕು ಎಂದ ಅನೂಪ. ಅವಳು ಮೊದಮೊದಲು ತಡವರಿಸಿದರೂ ಮುಂದಕ್ಕೆ ಸರಾಗವಾಗಿ ಹೇಳುತ್ತಾ ಹೋದಂತೆ ಅನೂಪ ಅವಕ್ಕಾದ. ನಂಬದವನಂತೆ ಅವಳ ಮುಖ ನೋಡಿದ. ಅನನ್ಯ, ನನ್ನ ಗೆಳತಿಯನ್ನು ಉಳಿಸಿಕೊಡಿ ಸರ್ ಎನ್ನುವಷ್ಟರಲ್ಲಿ ಭಾವನಾಮಯಿ ಆಗಿಬಿಟ್ಟಳು. ಅನೂಪ ಕೇಳಿದಾಕ್ಷಣ ಒಂದೆರಡು ಕ್ಷಣ ದಿಗ್ಭ್ರಮೆಗೊಂಡವನು ಮತ್ತೆ ಮೊದಲಿನ ಪ್ರಶಾಂತತೆಯನ್ನು ಸೂಸಿತ್ತಾ, ಅನನ್ಯ, ನೀನು ಹೇಳಿದುದು ಒಳ್ಳೆಯದಾಯಿತು. ಆದರೆ ಈ ಮೊದಲೇ ನನ್ನ ಗಮನಕ್ಕೆ ತಂದಿದ್ದರೆ ಚೆನ್ನಾಗಿತ್ತು. ಸುನೀಲ ತುಂಬ ಗಂಭೀರ ಸ್ವಭಾವದ ಹುಡುಗಿ, ಜಾಣೆ. ಬೆಳೆಯುವ ಮಕ್ಕಳು ಇಂದಿನ ಪರಿಸರದಲ್ಲಿ ಯಾವ ಯಾವುದೋ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಇರಲಿ, ನೀನು ಒಂದು ಕೆಲಸ ಮಾಡು. ರಾಮ ಮಂದಿರದ ಬಳಿ ಒಂದು ಉದ್ಯಾನ ಇದೆಯಲ್ಲ, ಅಲ್ಲಿಗೆ ನಾಳೆ ಸುನೀಲ 5 ಗಂಟೆಗೆ ಬರಲಿ. ಯಾರದೇ ಮನೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಭೇಟಿಯಾಗುವುದು ಬೇಡ. ಕೆಲವರು ಇಂಥ ಸಂದರ್ಭಗಳನ್ನೇ ಕಾಯುತ್ತಿರುತ್ತಾರೆ, ಗುಡ್ಡವನ್ನು ಬೆಟ್ಟ ಮಾಡುತ್ತಾರೆ. ಈ ಸಮಸ್ಯೆ ಪರಿಹರಿಸುವ ಭಾರ ನನಗೆ ಬಿಟ್ಟು ಬಿಡು. ಸುನೀಲಳಂಥ ಬುದ್ಧಿವಂತ ಹುಡುಗಿಯ ಭವಿಷ್ಯ ಹಾಳಾಗಬಾರದು ಎಂದನು. ಅನನ್ಯ ತುಂಬ ಗೌರವದಿಂದ ವಂದಿಸಿ, ಸರ್, ನನ್ನ ಮನಸ್ಸಿನ ಭಾರ ಅರ್ಧ ಇಳಿಯಿತು, ಬರ್ತೀನಿ ಎಂದು ಹೊರಟು ನಿಟ್ಟುಸಿರು ಬಿಟ್ಟ ಅನೂಪ್ ಮನೆಗೆ ಹೊರಡಲು ಸಿದ್ಧನಾದ. ಸರಿಯಾಗಿ 5 ಗಂಟೆಗೆ ತನ್ನ ಮೋಟಾರ್ ಸೈಕಲ್ನಲ್ಲಿ ರಾಮಮಂದಿರದ ಉದ್ಯಾನದ ಬಳಿ ಬಂದ. ಸುನೀಲ ಕಾಣಲಿಲ್ಲ. ಒಳ್ಳೆಯ ಹುಡುಗಿ, ಸಂಕೋಚವಾಗಿರಬಹುದು, ಒಂದೈದು ನಿಮಿಷ ಕಾಯೋಣ ಎಂದು ಗಾಡಿಯನ್ನು ಒಂದು ಪಕ್ಕಕ್ಕೆ ನಿಲ್ಲಿಸಿ ಉದ್ಯಾನ ಪ್ರವೇಶಿಸಿದ. ಕಲಾತ್ಮಕವಾಗಿ ಕ್ರಮಬದ್ಧವಾಗಿ ಒಂದು ಚೌಕಟ್ಟಿನಲ್ಲಿ ಸುಂದರ ವಿನ್ಯಾಸದಲ್ಲಿ ಬೆಳೆಸಿದ್ದ ಹಸಿರನ್ನು ಕಣ್ಣಲ್ಲಿ ತುಂಬಿಕೊಳ್ಳುತ್ತಿರುವಂತೆಯೇ ಸರ್ ಎಂಬ ದನಿ ಕೇಳಿಸಿತು. ತಿರುಗಿದರೆ ಸುನೀಲ ನಿಂತಿದ್ದಳು. ಅವಳ ಮುಖ ನಾಚಿಕೆಯಿಂದ ಬಾಗಿತ್ತು. ಅವಳ ವಿಶೇಷ ಅಲಂಕಾರವನ್ನು ಅವನ ಕಣ್ಣುಗಳು ಗಮನಿಸದೇ ಇರಲಿಲ್ಲ. ಆದರೂ ಕಣ್ಣುಗಳಲ್ಲಿ ಮತ್ತು ಮುಖದಲ್ಲಿ ಮೊದಲಿನ ತೇಜಸ್ಸು ಇಲ್ಲದುದು ನಂತರ ಅವನ ಗಮನಕ್ಕೆ ಬಂದಿತು. ಕಣ್ಣುಗಳ ಕೆಳಗೆ ನೋವಿನ ನೆರಳಿನುಂಗುರ ಇಣುಕುತ್ತಿತ್ತು. ನಿಂತೇ ಇದ್ದ ಸುನೀಲಳನ್ನು ಅಲ್ಲೇ ಹತ್ತಿರವಿದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತುಕೊಳ್ಳುವಂತೆ ಸೂಚಿಸಿದನು. ನಾಚಿಕೆಯಿಂದ ಮುದುರಿ ಕುಳಿತಳು. ನೀನು ನನ್ನನ್ನು ಪ್ರೀತಿಸುತ್ತಿದ್ದೀಯಾ? ತಡೆಯಿಲ್ಲದೆ ಸರಾಗವಾಗಿ ನೇರವಾಗಿ ಬಂದ ಈ ಪ್ರಶ್ನೆಗೆ ತತ್ತರಿಸಿ ಹೋದಳು. ಪ್ರೀತಿಸುವುದೇ? ನನ್ನ ದೇಹದ ಕಣಕಣಗಳಲ್ಲಿ ನೀವೇ ತುಂಬಿದ್ದೀರಿ ಎಂದು ಜೋರಾಗಿ ಕೂಗಬೇಕೆನಿಸಿದರೂ ಒಂದು ಪದವೂ ಬಾಯಿಂದ ಹೊರಬರಲಿಲ್ಲ. ಮತ್ತದೇ ಪ್ರಶ್ನೆ ದಾಳಿ ಮಾಡಿದಾಗ ಹೂ ಎನ್ನುವಂತೆ ತಲೆಯಾಡಿಸಿದಳು. ಆದರೆ ಅವನು ಕೇಳಿದ ದನಿಯಲ್ಲಿ ಆಸೆ ಆವೇಗಗಳಿರದೆ ನಿರ್ವಿಕಾರವಾಗಿದೆ ಎನಿಸಿತು ಅವಳಿಗೆ. ಪ್ರೀತಿ ಎಂದರೇನು ಗೊತ್ತೇ ಸುನೀಲ? ಥು, ಏನಪ್ಪ ಹೀಗೆಲ್ಲ ಕೇಳುತ್ತಾರೆ ಎನಿಸಿತು. ಉತ್ತರ ಕೊಡುವ ಸಾಹಸ ಮಾಡಲಿಲ್ಲ.
ಅನೂಪ್ ಈಗ ಸ್ವಲ್ಪ ಮೃದುವಾಗಿ, ಹೌದು ಸುನೀಲ, ಪ್ರೀತಿಯ ಅರ್ಥ ನೀನೊಬ್ಬಳೇ ಅಲ್ಲ, ನಮ್ಮ ಮಕ್ಕಳಿಗೆ ಸರಿಯಾಗಿ ತಿಳಿದಿಲ್ಲ. ನಾನೂ ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ಆದರೆ ಆ ಪ್ರೀತಿ ನನ್ನನ್ನು ನರಳಿಸುವುದಿಲ್ಲ, ಕೊರಗುವಂತೆ ಮಾಡುವುದಿಲ್ಲ. ಬದಲಾಗಿ ನನ್ನ ಕರ್ತವ್ಯದಲ್ಲಿ ಪರಿಪೂರ್ಣವಾಗಲು, ವಿಕಸಿಸಲು ಅದು ಇನ್ನಷ್ಟು ಚೈತನ್ಯ ತುಂಬುತ್ತದೆ. ನಾನು ನಿನ್ನನ್ನು ಮೋಹಿಸುವುದಿಲ್ಲ. ನನ್ನ ಮೇಲಿನ ನಿನ್ನ ಪ್ರೀತಿ ನಿನ್ನನ್ನು ಎಂಥ ಸ್ಥಿತಿಗೆ ತಂದಿದೆ ನೋಡು. ಪ್ರೀತಿ ಅನನ್ಯವಾದದ್ದು, ಅದು ಬೇರೆ, ಮೋಹ ಕಾಮನೆಗಳು ಬೇರೆ. ಅಚ್ಚರಿಯಿಂದ ಒಮ್ಮೆ ತಲೆಯೆತ್ತಿ ನೋಡಿದಳು. ನನ್ನ ಅನೂಪ ಹೇಳುತ್ತಿರುವುದೇನು? ಅನೂಪ ಹೇಳುತ್ತಲೇ ಹೋದ. ಪ್ರೀತಿ ಎಂಬ ಪದ ಬಹಳ ದೊಡ್ಡದು. ಈ ಜಗತ್ತಿನ ಸಮಸ್ತ ಭಾವಗಳು ಈ ವಿರಾಟ್ ಪ್ರೀತಿಯೊಳಗೆ ಸಮಾವೇಶವಾಗುತ್ತದೆ. ಈ ಸೃಷ್ಟಿಯಲ್ಲಿ ಪ್ರೀತಿ ಸರ್ವವ್ಯಾಪಿಯಾಗಿದೆ. ಅರ್ಥ ಆಗುತ್ತಿದೆಯೇ ಸುನೀಲ? ಇದೇನಪ್ಪ ಮೇಷ್ಟರು ಇಲ್ಲೂ ಲೆಕ್ಚರ್ ಕೊಚ್ಚುತ್ತಿದ್ದಾರೆ ಎಂದುಕೊಳ್ಳಬೇಡ. ಸುನೀಲ ಮೆಲ್ಲಗೆ, ಹೇಳಿ ಸರ್, ನೀವು ಏನು ಹೇಳಿದರೂ ಅದು ನನ್ನ ಪಾಲಿಗೆ ದೊಡ್ಡದೇ ಎಂದಳು. ಸುನೀಲ, ಕೇಳು, ಈ ಪ್ರೇಮವೆಂಬುದು ಸ್ಥಾಯಿ ಸ್ವರ ಇದ್ದಂತೆ. ಇದರ ನಡುವೆ ಬಂದು ಹೋಗುವ ಇತರ ಭಾವನೆಗಳೆಲ್ಲ ಸಂಚಾರಿ ಸ್ವರಗಳ ಹಾಗೆ ಬಂದು ಹೋಗುತ್ತಿರುತ್ತವೆ. ಕಾಮನ ಬಿಲ್ಲಿನ ಏಣುಬಳ್ಳುಗಳು ಸೇರಿ ಬಿಳಿಯ ಬಣ್ಣವಾಗುವುದಿಲ್ಲವೇ ಹಾಗೆ. ಮೊನ್ನೆ ರಾಮಾಯಣ ದರ್ಶನ ಮಾಡುವಾಗ ಕುವೆಂಪು ಹೇಳಿದ ಒಂದು ಮಾತು ವಿವರಿಸಿದ್ದೆ, ನೆನಪಿದೆಯಾ? ಜೀವನದ ವೈರ, ದ್ವೇಷ, ಕಷ್ಟ, ನಿಷ್ಠುರಗಳಿಗೆಲ್ಲ ಪ್ರೇಮವೇ ಪಿತಾಮಹನಲ್ಲವೇ? ಅನೂಪ ಒಬ್ಬ ಮಾರ್ಗದರ್ಶಕ ಗುರುವಾಗಿ ಮಾತಾಡುತ್ತಿದ್ದಾನೆ ಎಂಬುದು ಖಾತ್ರಿಯಾಯಿತು ಅವಳಿಗೆ. ಪ್ರೀತಿ ಪ್ರೇಮದ ಅರ್ಥ ವಿವರಿಸುತ್ತಾ ಹೋದಂತೆ ಎಂತಹ ಭಾವಗಳು ಅವಳಲ್ಲಿ ಮೂಡಿದವು ಹೇಳುವುದು ಕಷ್ಟವಾಗುತ್ತದೆ. ಆದರೆ ಆ ಧೀರ ಗಂಭೀರ ದನಿ ಆ ಹೆಣ್ಣು ಮನಸ್ಸಿನ ಮೇಲೆ ಏನು ಪರಿಣಾಮವನ್ನು ಬೀರಬೇಕೆಂದುಕೊಂಡಿತ್ತೋ ಅದನ್ನು ಸಾಧಿಸತೊಡಗಿತು. ಆ ದನಿ, ಆ ಮಾತು, ಆ ಅನುಭವ, ಅನುಭಾವದಿಂದ ಪರಿಪಕ್ವಗೊಂಡ ಮಾತುಗಳು ಯಾರಾದರೂ ಒಪ್ಪಿ ತಲೆದೂಗಲೇಬೇಕು ಹಾಗಿದ್ದವು. ಸುನೀಲ, ನನ್ನ ಪ್ರಶ್ನೆಗೆ ಉತ್ತರ ಹೇಳು. ಒಬ್ಬ ಉಪಾಧ್ಯಾಯನಾಗಿ ನನ್ನ ಬಗ್ಗೆ ನಿನ್ನ ಅಭಿಪ್ರಾಯವೇನು ಎಂದನು. ಸುನೀಲ ಮೃದುವಾಗಿ ಆದರೆ ಸ್ಪಷ್ಟವಾಗಿ ಹೇಳಿದಳು. ನಿಮ್ಮಂತಹ ಗುರು ಸಿಗುವುದಕ್ಕೆ ನಾನು ಪುಣ್ಯ ಮಾಡಿದ್ದೆವು ಸರ್. ಅನುಪ ತಕ್ಷಣ ಹೇಳಿದ್ದ. ಹಾಗಿದ್ದರೆ ಅಂಥ ಒಬ್ಬ ಗುರು ಈಗಾಗಲೇ ವಿವಾಹ ಬಂಧನಕ್ಕೆ ಸಿಕ್ಕಿಕೊಂಡಿರುವವನು ತನ್ನ ನೀತಿ, ನಿಯಮ, ಸಂಯಮ, ಶೀಲ ಗುಣಗಳನ್ನೆಲ್ಲ ಗಾಳಿಗೆ ತೂರಿ ಶಿಷ್ಯೆಯೊಬ್ಬಳ ಮೇಲೆ ಮೋಹಗೊಳ್ಳುತ್ತಾನೆ ಎಂದು ಹೇಗೆ ನೀನು ಭಾವಿಸಿದೆ? ಈ ಮಾತುಗಳು ಸುನೀಲಳ ವಿವಶತೆಯ ಪೊರೆಯನ್ನು ನಿರ್ದಯವಾಗಿ ಹರಿಯಲು ಯತ್ನಿಸಿದವು. ಮಾತು ಸ್ವಲ್ಪ ಒರಟಾಯಿತು ಎನಿಸಿತು ಅನೂಪನಿಗೆ. ಸುನೀಲಳ ಭುಜದ ಮೇಲೆ ಕೈಯಿಟ್ಟು, ನನ್ನ ಪ್ರೀತಿಯ ಸುನೀಲ, ನನ್ನ ಮಾತುಗಳು ನಿನ್ನ ಮೃದು ಹೃದಯವನ್ನು ಘಾಸುಗೊಳಿಸಿದ್ದರೆ ಕ್ಷಮಿಸು. ಈ ದೌರ್ಬಲ್ಯವನ್ನು ಬಿಡು. ನೀನು ತುಂಬ ಜಾಣೆ. ನಿನ್ನ ಮುಂದೆ ಎಂಥ ಉಜ್ವಲ ಭವಿಷ್ಯವಿದೆ ಗೊತ್ತೇ? ಅಪ್ಪ ಅಮ್ಮನ ಆಶೆಗಳನ್ನೆಲ್ಲ ಚಿವುಟಿ ಹಾಕುತ್ತೀಯಾ? ಎಷ್ಟೊಂದು ಅನುನಯ, ಮಮತೆ, ಒಪ್ಪಿಸುವ ಜಾಣ್ಮೆ ಇದೆ ಆ ದನಿಯಲ್ಲಿ ಎನಿಸಿತು. ಇಂಥದೇ ಪ್ರೇಮಲ ಸ್ವರವನ್ನು ತನ್ನ ತಾಯಿಯಿಂದಷ್ಟೇ ಕೇಳಿದ್ದಳು ಅವಳು.
ಸುನೀಲ, ಭಾವುಕತೆ ಬೇಕು, ಆದರೆ ಇಂದಿನ ಸಮಾಜದಲ್ಲಿ ನಿನ್ನನ್ನು ನೀನು ರಕ್ಷಣೆ ಮಾಡಿಕೊಳ್ಳುವುದಕ್ಕಾಗಿ ಕೆಲವೊಮ್ಮೆ ಭಾವುಕತೆಯ ಬಿಂದುವನ್ನು ದಾಟಿ ಹೊರಬರಬೇಕಾಗುತ್ತದೆ. ಮದುವೆ ಎಲ್ಲರ ಜೀವನದಲ್ಲಿ ಅನಿವಾರ್ಯವಾಗಿ ಸಂಭವಿಸುವ ಒಂದು ಅಗತ್ಯ ಕ್ರಿಯೆ. ಜೀವನವಿಡೀ ಜೊತೆಯಲ್ಲಿ ಸಾಗಲು ಒಳ್ಳೆಯ ಸಂಗಾತಿ ಬೇಕು ನಿಜ. ಆದರೆ ಮದುವೆಯೇ ಜೀವನದ ಪರಮ ಪುರುಷಾರ್ಥವಲ್ಲ. ಹಾಗೆ ನೋಡಿದರೆ ಮದುವೆಗೆ ನಮ್ಮ ಹಿರಿಯರು ಕೊಟ್ಟಿರುವ ಅರ್ಥವೂ ಹಿರಿದು. ಅದು ಗಂಡು ಹೆಣ್ಣಿನ ದೇಹ ಸಖ್ಯದ ಮೂಲಕ ಪರಸ್ಪರ ಆತ್ಮಸಖ್ಯವನ್ನು ಬೆಳೆಸುವ ಸಾಧನ. ಅದು ಆಗಬೇಕಾದಾಗ ಆಗುತ್ತದೆ. ಏನನ್ನಾದರೂ ಮಹತ್ತಾದುದನ್ನು ಸಾಧಿಸುವುದರ ಕಡೆಗೆ ನಿನ್ನೆಲ್ಲ ಶಕ್ತಿಯ ಉಪಯೋಗವಾಗಬೇಕು. ನನ್ನ ಪ್ರೀತಿ ಆಶೀರ್ವಾದ ಸದಾ ನಿನ್ನ ಮೇಲಿರುತ್ತದೆ ಎಂದು ಅವಳ ತಲೆಯ ಮೇಲೆ ತನ್ನ ಹಸ್ತವನ್ನಿರಿಸಿದನು. ಅದೇನು ಶಕ್ತಿಯೋ ಆ ಸ್ಪರ್ಶಕ್ಕೆ! ಅವಳ ಮನಸ್ಸಿನ ಮೋಹವನ್ನೆಲ್ಲ ಹೀರಿ ಹೊರಕ್ಕೆ ತೆಗೆಯುವ ಶಕ್ತಿ ಅದಕ್ಕಿದೆ ಎನಿಸಿತು. ತನ್ನ ಮುಂದೆ ಮೇರು ಸದೃಶನಾಗಿ ನಿಂತಿದ್ದ ಗುರುವಿನ ಮುಂದೆ ತಾನು ತುಂಬ ಕುಬ್ಜೆ ಎನಿಸಿತು. ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಅವಳೀಗ ಮಗುವಿನಂತೆ ಗುರುವಿನ ಎದೆಯ ಮೇಲೊರಗಿದಳು. ಅವಳ ಮನದಲ್ಲಿ ಮೋಹದ ಕಿಚ್ಚನ್ನು ಹಚ್ಚಿದ್ದ ಪ್ರೇಮಿ ಅನೂಪ ಮಾಯವಾಗಿದ್ದ. ಗುರು ಅನೂಪನ ದಿವ್ಯವಾಣಿಯ ಸತ್ಯ ಶರಧಿ ಆ ಮೋಹದ ಹುಚ್ಚು ಹೊಳೆಯನ್ನು ತನ್ನೊಳಗೆ ವಿಲೀನಗೊಳಿಸಿಕೊಂಡು ಬಿಟ್ಟಿತ್ತು. ಮತ್ತೆ ಪ್ರಶಾಂತವಾಗಿ ಹರಿಯತೊಡಗಿತು. ಆ ಅಪ್ಪುಗೆ ತಾಯಿಯ ಮಮತೆಯಂತೆ ಸುನೀಲಳಿಗೆ ಸುಭದ್ರ ಭಾವನೆಯನ್ನೊದಗಿಸಿತು. ಅದೊಂದು ಹೃದಯಂಗಮ ಸನ್ನಿವೇಶವಾಗಿತ್ತು. ಅಲ್ಲಿ ನಿಷ್ಕಲ್ಮಶ ಪ್ರೀತಿಯ ಕಾಂತಿಯಿತ್ತೇ ವಿನಃ ಮೋಹದ ಭ್ರಾಂತಿ ಇರಲಿಲ್ಲ. ಒಂದು ನಿರ್ಮಲ ಹೃದಯದಿಂದ ಇನ್ನೊಂದು ಹೃದಯಕ್ಕೆ ನಿಸ್ವಾರ್ಥ ಪ್ರೇಮದ ಅಮೃತಧಾರೆ ಹರಿಯುತ್ತಿತ್ತು. ನಮಸ್ಕಾರ.